Hi fam, good morning, welcome back to our channel Shylu vlogs. ಇವತ್ತಿನ ವ್ಲಾಗ್ನ ನಾನು ಮಾರ್ನಿಂಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಎದ್ದಿದ್ದು ಲೇಟ್ ಆಯಿತು, ಬೇಗ ಬೇಗ ಕೆಲಸಗಳನ್ನ ಮಾಡಬೇಕು ಕ್ವಿಕ್ಕಾಗಿ ಅಂತ ಅವತ್ತು ದೋಸೆ ಮತ್ತು ಆಲೂಗಡ್ಡೆ ಪಲ್ಯನ ಮಾಡ್ತಾ ಇದ್ದೆ. ಇಲ್ಲಿ ಒಂದು ಹೇರ್ ಗ್ರೋಯಿಂಗ್ಗೆ ಒಂದು ಎಂಥ ಪ್ಯಾಕ್ ಥರನೇ ರೆಡಿ ಮಾಡ್ತಾಯಿದ್ದೆ. ಇದನ್ನು ಹೆಂಗೆ ಮಾಡೋದು ಏನು ಎತ್ತ ಅಂತ ಕಂಪ್ಲೀಟ್ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ, ವೆಯ್ಟ್ ಮಾಡ್ತಾಯಿರಿ. ಎಷ್ಟೇ ಉದ್ರೋಗಿರೋ ಕೂದಲಿದ್ರು, ಅಂದರೆ ತುಂಬ ಹೇರ್ ಫಾಲ್ ಆಗ್ತಿದೆ, ಉದುರೇ ಹೋಗಿದೆ, ರೀಗ್ರೋತ್ ಆಗಬೇಕು, ಹೇರ್ ಲಾಂಗ್ ಆಗಬೇಕು ಅಂತ ಯಾರ್ಯಾರು ಅಂದ್ಕೊಂಡಿರ್ತೀರಲ್ವ ಅವ್ರಿಗೆ ಇದು ಬೆಸ್ಟ್ ಅಂತ ಹೇಳ್ಬೋದು. ಯಾಕಂದರೆ ನಾನು ಟ್ರೈ ಮಾಡ್ತಾಯಿದ್ದೀನಿ, ನನಗೂ ರಿಸಲ್ಟ್ ಬರ್ತಾ ಇದೆ. ಸೊ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಇವಾಗ ದೋಸೆ ಮಾಡಿಬಿಡೋಣ ಅಂದ್ಬಿಟ್ಟು ಇಟ್ಟಿದ್ದೀನಿ. ಒಂದು ಸೈಡು ಪಲ್ಯ ರೆಡಿ ಆಯಿತು, ಇನ್ನೊಂದು ಸೈಡು ಹೇರ್ ಪ್ಯಾಕ್ ಏನಿದೆ ಅಲ್ವಾ, ಇದನ್ನು ಯಾವ ರೀತಿ ಅಪ್ಲೈ ಮಾಡೋದು ಅಂತಲೂ ಹೇಳ್ತೀನಿ, ಇದೇನು ಹಿಂಗಿದೆ ಅಂತಲೂ ಕೇಳ್ಬೋದು. ಕಂಪ್ಲೀಟ್ ವಿಡಿಯೋ ಬರುತ್ತೆ, ವೆಯ್ಟ್ ಮಾಡ್ತಾರೆ. ಇನ್ನೊಂದು ಸೈಡಲ್ಲಿ ದೋಸೆ ಮಾಡೋದಕ್ಕೆ ಅಂತ ಇಟ್ಟಿದ್ದೀನಿ. ಸೊ ಬೇಗ ಬೇಗ ಮಾಡಬೇಕು, ಬುಜ್ಜಿಗೆ ತಿನ್ನಿಸ್ಬೇಕು, ಅವನ್ನ ರೆಡಿ ಮಾಡಬೇಕು, ಕಳಿಸ್ಬೇಕು. ನಮ್ಮ ಮನೇಲಿ ಬಿಸಿ ಬಿಸಿ ದೋಸೆನೇ ಹಾಕ್ಬೇಕು ಎಲ್ಲರಿಗೂ. ಎಲ್ಲರದು ಒನ್ ಒನ್ ಟೈಮು, ಡ್ಯಾಡಿದು ಒನ್ ಟೈಮ್, ಬುಜ್ಜಿದು ಒನ್ ಟೈಮ್, ವಿಶುದು ಒನ್ ಟೈಮ್, ನಂದು ಮಮ್ಮಿದು ಒನ್ ಟೈಮ್ ಇರುತ್ತೆ. ಸೊ ಹಾಗಾಗಿ ಬೇಗ ಬೇಗ ಮಾಡಿ ಹಾಟ್ ಬಾಕ್ಸಿಗೆ ಕೂಡ ಹಾಕ್ತೀನಿ ಡ್ಯಾಡಿಗೆ ಮತ್ತು ಬುಜ್ಜಿಗಿಬ್ರಿಗೂ. ಇನ್ನು ನನಗೆ ಮಮ್ಮಿಗೆ ಯಾವಾಗ ಬೇಕು ಅವಾಗ ಮಾತ್ರ ಮಾಡ್ಕೋತೀವಿ. ಇನ್ನು ವಿಶು ಹೋಗಬೇಕಾದ್ರೆ ಅವನಿಗೆ ಮಾಡಬೇಕು. ಹಾಗೆ ಇನ್ನೊಂದು ವಿಷಯ ಹೇಳಬೇಕು, ಏನಪ್ಪ ಅಂತಂದರೆ ನಮ್ಮ ಮನೆ ದೋಸೆ ಮಾಡಲಿ, ರೊಟ್ಟಿ ಮಾಡಲಿ, ಚಪಾತಿ ಮಾಡಲಿ, ಫಸ್ಟ್ ಒನ್ ಏನು ಹಾಕ್ತೀವಲ್ಲ ಅದು ನಿಜವಾಗ್ಲೂ ಚೆನ್ನಾಗಿ ಬರಲ್ಲ, ಒಂಚೂರು ಚೆನ್ನಾಗಿ ಎದೊಳೆಲ್ಲ, ಫುಲ್ ಸ್ಕ್ರ್ಯಾಪ್ ಆಗಿಬಿಟ್ಟಿರುತ್ತೆ ಅದು ದೋಸೆ. ಏನಕ್ಕೆ ಅಂತ ನನಗೂ ಗೊತ್ತಿಲ್ಲ, ಕಚ್ಕೋತಾ ಇರುತ್ತೆ. ಇನ್ನು ಸೆಕೆಂಡ್ ಒನ್ನಿಂದ ತುಂಬ ಚೆನ್ನಾಗಿ ಎದ್ದೇಳುತ್ತೆ. ಸೊ ಈ ಥರ ಎಕ್ಸ್ಪೀರಿಯನ್ಸ್ ನಿಮಗೂ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ, ಇಲ್ಲ ನನ್ನೊಬ್ಳಿಗೆ ಮಾತ್ರ ಹಿಂಗೇನೋ ಗೊತ್ತಿಲ್ಲ, ಕಾಮೆಂಟ್ ಮಾಡಿ. ಫಸ್ಟ್ ದೋಸೆ ಅಂತೂ ಹಿಂಗೆ ಆಗೋದು.
ಓಕೆ,
ಮೇಲ್ಗಡೆ ಇದ್ದಾವೆಲ್ಲ ಫುಲ್ ತೆಗೆದ್ಬಿಟ್ಟಮ್ಮ.
ಯಾ ಗುಡ್ಸು ಆಯ್ತು ಮಾಮ್.
ಓ, ಏನು ನನ್ನ ಮಗಳಿಗೆ ಫ್ಯಾನ್ ರೆಡಿ ಮಾಡ್ಬಿಟ್ಟ?
ಆಮೇಲೆ ಡ್ಯಾಡಿ ರೂಮಲ್ಲಿ ಫ್ಯಾನೇ ಕೊಳೆ ಆಗಿಲ್ಲ ಮಮ್ಮಿ.
ಅದೇ ಅದೇನು?
ಯಾಕೆ ಅಂದ್ರೆ ಇಲ್ಲಿ ವಿಂಡೋಸ್ ಏನು ತೆಗಿಯಲ್ಲ, ಡಸ್ಟ್ ಬಂದು ಇಲ್ಲಿ ಕವರ್ ಆಗಲ್ಲ.
ಹಾ, ಎನಿ ಟೈಮ್ ಅಂದರೆ ಪಕ್ಕದಲ್ಲಿ ಮನೆ ಇರೋದ್ರಿಂದ ನಾವು ವಿಂಡೋಸ್ಗಳು ಓಪನ್ ಮಾಡಲ್ಲ, ಕರ್ಟನ್ ಕೂಡ ತೆಗಿಯಲ್ಲ, ವಿಂಡೋಸ್ ಓಪನ್ ಮಾಡಲ್ಲ. ಅದು ಅಲ್ಲಂತೂ
ನಮ್ಮ ರೂಮಲ್ಲಂತೂ ವಿಂಡೋಸ್ ತೆಗೆದು ಫ್ಯಾನ್ ಓಡ್ತಾ ಇರುತ್ತೆ.
ಅಂದರೆ ಬೆಳಗ್ಗೆ ಟೈಮ್ ಅದು ರೋಡ್ ಸ್ವಲ್ಪ ತೆಗಿತೀನಿ ನಾನು, ಫ್ಯಾನ್ ನೀವೇ ಓಡುತ್ತೆ. ಓಕೆ ಬಾಮ್ಮ.
ಇನ್ನೇನು ಮಮ್ಮಿ, ಎಲ್ಲ ಕೆಳಗಡೆ ಇಳಿತಾ ಇದ್ದೀನಿ, ಪ್ಯಾಕ್ ಮಾಡ್ಕೊಂಡು ಬೇರೆ ಮನೆಗೆ ಹೊಟ್ಟೋಗೋಣ.
ಹ್ಞೂ ಹ್ಞೂ, ಈ ಮನೆ ಖಾಲಿ ಮಾಡಬೇಕು ಅನ್ನೋ ಆಸೆ ಬಂತು.
ಖಾಲಿ ಮಾಡಿ ಬೇರೆ ಮನೆಗೆ ಹೋಗೋಣ ಫ್ರೆಂಡ್ಸ್. ಹೆಂಗೋ ಎಲ್ಲ ತೆಗಿತಾ ಇದೀನಲ್ಲ, ಒಂದು ಚೀಲ ತಗೊಬಿಟ್ಟು ಎಲ್ಲ ಹಂಗಂಗೆ ತುಂಬಿಡ್ತೀನಿ ಮೆಸ್ಸಿ ಮೆಸ್ಸಿಯಾಗಿ.
ಹ್ಞೂ ಹಾಂ,
ಈಗ ಹೋಗಿ ಮನೆ ಹುಡಿಕೊಂಡು ಬರೋಣ.
ಬಾ ಹೋಗೋಣ ನಡಿ. ಎಲ್ಲ ತುಂಬ ನನ್ನ ಮಗಳು ಹ್ಞೂ ಅಂದರೆ ಇವತ್ತು ಎಲ್ಲ ತುಂಬಿ ಖಾಲಿ ಮಾಡ್ತಾರೆ, ಬೇರೆ ಮನೆಗೆ ಹೋಗ್ಬೇಕಂತ.
ಬೇಡಪ್ಪ, ಏ ಸುಮ್ಮನೆ ಅಂದೆ ಮಮ್ಮ.
ಬೋರ್ ಐತೆ ಮನೆ.
ಇಲ್ಲಪ್ಪ, ಮನೆ ಇದು ಒಂಥರ ಖುಷಿ ಕೊಡುತ್ತೆ ನಮಗೆ ಮನೆ.
ಖುಷಿ ತಂದು ಕೊಟ್ಟಿರೋ ಮನೆ.
ಮನೆ ಇದು ನಿಜ. ನಮ್ಮ ಲೈಫಲ್ಲಿ ಏನೋ ಒಂದು ಚೇಂಜಸ್ ಕಾಣಿಸಿರೋ ಈ ಮನೆ.
ತುಂಬಾನೇ. ಅಂದ್ರೆ ಒಬ್ಬೊಬ್ರು ನಂಬಲ್ಲ.
ಎಸ್.
ಆಗುತ್ತೆ, ನಾವಿರೋ ಮನೆ, ನಾವಿರೋ ಸರೌಂಡಿಂಗ್ ಇಂದ ಇದೇನಾದ್ರೂ ಒಂದೊಂದು ಚೇಂಜಸ್ ಆಗೇ ಆಗುತ್ತೆ.
ಚೇಂಜಸ್ ಆಗುತ್ತೆ. ಅಂದರೆ ಚೇಂಜಸ್ ಅಂದರೆ ನಮ್ಮ ಜೀವನದಲ್ಲಿ ಯಾವ ಥರ ಚೇಂಜಸ್? ಏನೋ ಖುಷಿ, ಏನೋ ಕಳ್ಕೊಂಡದ್ದು ಪಡ್ಕೊಂಡಂಗೆ.
ಎಸ್, ಇದೆಲ್ಲ ಎತ್ತಿಟ್ಬಿಡ್ಲಾ?
ಎಸ್. ನೋಡ್ತಿದ್ರಲ್ಲಿ ಏನಿದೆ ಅಂತ ನಾನು ಅಲ್ಲೋಡಲ್ಲಿ ಅಂಜುಮಂಗ.
ಅಯ್ಯೋ, ಗೊತ್ತೇ ಇಲ್ಲ. ಗೊತ್ತಿಲ್ಲ. ಅಲ್ಲಿ ನವ್ವಿ ಎತ್ತಿ ಮೇಲಿಟ್ಬಿಟ್ಟು ಹೋಗೋಳೆ.
ಇದು ನೋಡು, ಇದು ಅವಳಿಗಾಗತ್ತೆ ಚಿಕ್ಕಿಗೆ.
ಚಿಕ್ಕಿಗ
ಅದ್ಯಾವ್ದು ಕೆಳಗಡೆ ಬಿದ್ದಿರೋದು
ಅದ್ಯಾವುದೂ ಆಗಲ್ಲ, ಅದು ಕಟ್ ಮಾಡ್ಬಿಟ್ಟಿದ್ದೀನಿ.
ಯಾಕೆ?
ಏ ಮಮ್, ಸುಮ್ಮನಿರಿ, ಬಟ್ಟೆ ಆದ್ರೂ ಆಗುತ್ತೆ ಅಂತ. ಏನ್ ಎರಡು ಬ್ಯಾಗ್ ತುಂಬ ಕೊಟ್ಟಿದ್ದೀರಾ.
ತೆಗೆದ್ರಲ್ಲಿ ಏನಿದೆ ನೋಡಿ.
ವಾವ್, ಇದ್ಯಾವುದು ಆ ವೇಸ್ಟಾ ಮಮ್ಮಿ? ಇಲ್ಲ, ಇದು ವೇಸ್ಟಾ? ಸ್ಲೀವ್ಲೆಸ್ ಬ್ಲೌಸ್ ಆಗಲ್ವಾ ಮಮ್ಮಿ?
ಹೋಗ್ಬಿಡುತ್ತೆ, ಬಿಚ್ಚೋಗುತ್ತೆ ಅದು.
ಅಯ್ಯೋ, ಇಷ್ಟೇ ಎಷ್ಟಿದೆ.
ನಾನು ಸ್ಲೀವ್ಲೆಸ್ ಹೊಲ್ಸಿದ್ದೀನಿ, ನೋಡಿಲ್ಲ.
ನಮ್ಮ ಮಮ್ಮಿ ಸ್ಲೀವ್ಲೆಸ್ ಬ್ಲೌಸ್ ಹೊಲ್ಸಿದ್ದಾರೆ. ಏನಕ್ಕೆ ಅಂತ ಅವ್ರು ಹೇಳ್ತಾರೆ, ಕೇಳಿಸ್ಕೊಳ್ಳಿ, ತೋರಿಸಿದ್ರೆ ನೋಡಿ,
ಇಲ್ಲಾಂದ್ರೆ ಕೇಳಿಸ್ಕೊಳ್ಳಿ.
ಕೇಳಿಸ್ಕೊಂಡು ಜೀವನ.
ಯಾಕವ?
ನಮ್ಮ ಮಮ್ಮಿಗೆ ಹೇಳ್ತಾರೆ, ಕೇಳಿಸ್ಕೊಳ್ಳಿ ಫ್ರೆಂಡ್ಸ್. ಟ್ವಿಸ್ಟ್ ಇದೆ, ಕಹಾನಿ ಮೇ ಟ್ವಿಸ್ಟ್ ಇರಲೇಬೇಕು ಅಲ್ವಾ?
ಎಸ್, ಸ್ಲೀವ್ಲೆಸ್ಗೆ ಎಲ್ಲಪ್ಪ ಸಿಗ್ತಾನೆ ಇಲ್ಲ, ಎಲ್ಲಿ ಇಟ್ಬಿಟ್ಟೆ?
ಏನಾದರೂ ಒಂದು ಸಿಗ್ತಾ ಇಲ್ವಾ?
ಏನು ಎತ್ತೆಸ್ಬಿಟ್ಟ? ಇದೆ ಎಸ್,
ಸಿಗ್ತಾ? ಅದು ಫೋಲ್ಡ್ ಮಾಡೋರ್ಗಂಗೆ.
ತೋರಿಸ್ಲ?
ತೋರಿಸಿ ತೋರಿಸಿ ಮಾಮ್, ತೋರಿಸಿ. ಫ್ರೆಂಡ್ಸ್ ನೋಡಿ, ನಮ್ಮ ಮಮ್ಮಿ ಸ್ಲೀವ್ಲೆಸ್ ಬ್ಲೌಸ್.
ಬಟನ್ಸ್ ಹಾಕ್ತೀನಿ. ನನಗೂ ಸ್ಲೀವ್ಲೆಸ್ ಹಾಕೊಳ್ಳೋ ಆಸೆ ಬಂತು.
ಬರ್ತೀನಿ ಬರ್ತೀನಿ, ಹತ್ರಕ್ಕೆ ಬರ್ತೀನಿ.
ಬಂತು ಬಂತು, ನನಗೂ ಬಂತು, ಸ್ಲೀವ್ಲೆಸ್ ಹಾಕೋ ಆಸೆ ಬಂತು ಅಂತ ಹೇಳ.
ಹೇಳ್ತಾ ಇದ್ದೀರಲ್ಲ, ಇನ್ನೇನು ಹೇಳ್ತೀರಾ? This is sleeveless blouse.
ಹೇಗಿದೆ ನನ್ನ ಸ್ಲೀವ್ಲೆಸ್ ಬ್ಲೌಸ್? ಡಬ್ಬ ಥರ ಇದೆ ಅಂತ ಹೇಳ್ಬೇಡಿ. ಯಾಕೆ ಹೇಳಿ, ಅದು ಡಬ್ಬ ಥರನೇ ಇಲ್ಲ, ಕಾಟನ್ ಬ್ಲೌಸು.
ಹಾಂ.
ಕಾಟನ್ ಬ್ಲೌಸ್ ಪೀಸಲ್ಲಿ ನಾನು ಏನಕ್ಕೆ ಸ್ಲೀವ್ಲೆಸ್ ಹೊಲ್ಸಿದ್ದೀನಿ ಅಂತ ಹೇಳ.
ಹ್ಞೂ
ಇವಾಗ ಎಲ್ಲರಿಗೂ ಗೊತ್ತೇ ಇದೆ, ಹೆಣ್ಮಕ್ಳು ನಂತರನೇ ಮನೇಲಿ ನೈಟಿ ಹಾಕೋರು ಇರ್ತೀರಾ, ಡ್ರೆಸ್ ಹಾಕೋರು ಕೂಡ ಇರ್ತೀರಾ, ಅವ್ರು ಎನಿ ಒನ್ನು ಸ್ಯಾರಿ ಹಾಕೊಳ್ಳೋರು ಕೂಡ ಸ್ಲೀವ್ಲೆಸ್ ಹಾಕೊಳ್ಳೋರು ಇರ್ತಾರೆ.
ಹ್ಞೂ
ನಾನಂತೂ ಸ್ಯಾರಿಗೆ ನಾನು ಯಾವಾಗಲೂ ಸ್ಲೀವ್ಲೆಸ್ ಹಾಕಲ್ಲ. ನಾನು ಇದು ಏನು ಹೊಲ್ಸಿದ್ದೀನಿ ಅಂತ ಹೇಳ್ತೀನಿ ಕೇಳಿ. ನಾನು ಇದೇ ಥರ ಬ್ಲೌಸ್ ಒಂದು 5-6 ಬ್ಲೌಸ್ ಹೊಲ್ಸಿದ್ದೀನಿ. ಫುಲ್ಲು ಕಾಟನ್, ಪ್ಯೂರ್ ಕಾಟನ್ ಬಟ್ಟೆ ಸಾಫ್ಟಾಗಿರೋ ತಗೊಂಡು ಹೊಲ್ಸಿರುವ ಸ್ಲೀವ್ಲೆಸ್ ಬ್ಲೌಸ್ಗಳು ನಾನು ಒಂದು 5-6 ಹೊಲ್ಸ್ಕೊಂಡಿದ್ದೀನಿ. ಯಾಕೆ ಅಂದರೆ ಇವಾಗೆಲ್ಲ ನೋಡಿದಿರಲ್ವಾ, ಹೆಣ್ಮಕ್ಳು ಎಲ್ಲ ಬ್ರಾಗಳು ಹಾಕ್ತಾರೆ, ಟೈಟ್ ಟೈಟಾಗಿ ಬ್ರಾ ಹಾಕ್ತಾರೆ, ಡ್ರೆಸ್ ಆಗ್ಬೋದು ಏನೇ ಆಗ್ಬೋದು.
ಹ್ಞೂ ಅದರಿಂದ
ಅದು ಟೈಟಾಗಿ ಬ್ರಾ ಹಾಕೋದ್ರಿಂದ ಏನಂದರೆ ಬ್ರೆಸ್ಟ್ ಕ್ಯಾನ್ಸರು. ಅಂದರೆ ನಾವು ಟೈಟಾಗಿ ಹಾಕ್ತೀವಿ ಅಂತಂದರೆ ಎಲ್ಲ ಟೈಟ್ ಆಗುತ್ತೆ.
ಹಾಂ
ಟೈಟ್ ಆಗೋದ್ರಿಂದ ನಮಗೆ ಇದು ತುಂಬಾನೇ ಒಂದು ಏನು ಜಾಗ, ಸೆನ್ಸಿಟಿವ್ ಪ್ಲೇಸ್ ಆಗಿರೋದ್ರಿಂದ ಹೆಣ್ಮಕ್ಳಿಗೆ ಅದು ಗಟ್ಟಿ ಆದಂಗೆ ಆಗೋದು, ನೋವು ಬರೋದು, ಅದರಿಂದನೇ ಕೂಡ ಅದು ಬ್ರೆಸ್ಟ್ ಕ್ಯಾನ್ಸರ್ಗೆ ತಿರುಗುವಂಥದ್ದು.
ಬ್ರೀತಿಂಗ್ ಆಗಲ್ಲ, ಸೆನ್ಸಿಟಿವ್.
ಅಂದರೆ ಯಾವ ನಾವು ಒಳ ಉಡುಪುಗಳನ್ನ ಟೈಟಾಗಿ ಹಾಕೋದ್ರಿಂದನೇ ಆ ಥರ ಆಗೋದು. ಈಗ ನಾನು ಹಾಕೊಂಡಿದ್ದೀನಿ ನೋಡಿ, ಈ ಥರನೇ ಬ್ಲೌಸ್ ಹಾಕೊಂಡು ಏನು ಆ ಥರ ಅನ್ಸೋದೇ ಇಲ್ಲ. ಮತ್ತು ನಮಗೆ ಕಂಫರ್ಟಬಲ್ ಆಗಿ ಕೂಡ ಇರುತ್ತೆ ಡ್ರೆಸ್ ಒಳಗಡೆ ಹೆಣ್ಮಕ್ಳಿಗೆ. ಅದೇ ನೀವು ಇಷ್ಟು ದೊಡ್ಡ ಸ್ಲೀವ್ ಹೊಲಿಸ್ತಿಲ್ವಾ, ನೀವು ಡ್ರೆಸ್ ಟೀ ಶರ್ಟ್ ಎಲ್ಲ ಹಾಕ್ತೀರ ಅಂದರೆ ಇಷ್ಟು ಸ್ಲೀವ್ ಬೇಡ, ಇನ್ನೂ ಚಿಕ್ಕದಾಗಿ ಹೊಲ್ಕೊಡಿ ಪಟ್ಟಿನಾದರೂ ಹೊಲ್ಕೊಡ್ತಾರೆ.
ನಾರ್ಮಲ್ ಸ್ಪೋರ್ಟ್ಸ್ ಬ್ರಾಸ್ ಎಲ್ಲ ಬರುತ್ತಲ್ಲ ಹಾಗೆ.
ಸ್ಪೋರ್ಟ್ಸ್ ಬ್ರಾ ಥರನೂ ಹೊಲ್ಕೊಡ್ತಾರೆ ಸ್ಟೈಲಿಶ್ ಆಗಿ. ಅಂದರೆ ನಾವು ಒಳಗಡೆ ಅಂದರೆ ನಾವು ಡ್ರೆಸ್ ಒಳಗಡೆ ಹಾಕೋದ್ರಿಂದ ಯಾರು ನೋಡೋಕೆ ಬರಲ್ಲ, ನಮಗೆ ಕಂಫರ್ಟಬಲ್ ಆಗಿರಬೇಕು. ಹಾಗಾಗಿ ನಾನು ಈ ಥರ ಸ್ಲೀವ್ಲೆಸ್ ಬ್ಲೌಸ್ಗಳನ್ನ ಕಾಟನ್, ಪ್ಯೂರ್ ಕಾಟನ್ ಬಟ್ಟೆಯಿಂದ ಹೊಲ್ಸ್ಕೊಂಡು ಇಟ್ಕೊಂಡಿರೋ ಅಂಥದ್ದು ನೋಡಿ. ಫುಲ್ ಇದಕ್ಕೂ ಡೀಪ್ ಇರುತ್ತೆ ಹಿಂದೆ ಎಲ್ಲ. ಈ ರೀತಿ ಚೆನ್ನಾಗಿ ಹೊಲ್ಸೋದ್ರಿಂದ ತುಂಬಾನೇ ಒಳ್ಳೇದು ಅಂತ ಕೇಳ್ದೆ.
ಎಸ್,
ಯಾಕೆ ನನಗಂತೂ ಇದು ತುಂಬಾನೇ ಯೂಸ್ಫುಲ್ ಇದೆ.
ಯೂಸ್ಫುಲ್.
ನನಗೆ ಯಾವಾಗಲೂ ಬಟ್ಟೆಗಳನ್ನ ನಾನು ತುಂಬ ಟೈಟಾಗಿ ಹಾಕಲ್ಲ. ನಾನು ಯಾವುದೇ ಬ್ಲೌಸ್ ಹಾಕೋಬೋದು, ನನ್ನ ಬಾಡಿಗೆ ಟೈಟ್ ಆಗಿರೋಂಥ ಅಡ್ಜಸ್ಟ್ ಆಗಲ್ಲ. ಈ ಬ್ರಾ ಆಗ್ಬೋದು, ಇದೆಲ್ಲ ನನಗೆ ಟೈಟ್ ಟೈಟ್ ಆಗಿರೋದು ಆಗೋದಿಲ್ಲ. ಹಾಗಾಗಿ ಏನು ಮಾಡ್ತೀವಿ ಅಂದರೆ, ನೀವು ಸ್ಯಾರಿ ಎಲ್ಲ ಹೊರಗಡೆ ಹಾಕೊಂಡು ಹೋಗ್ತಿದ್ದೀರಾ ಅಂದರೆ ಬ್ಲೌಸ್ ಹಾಕ್ತೀವಿ ಅಂದರೆ ಅದಕ್ಕೆ ಬ್ರಾಸ್ ಹಾಕ್ಲೇಬೋದು. ಸ್ವಲ್ಪ ನೋಡಿ ಹಾಕೊಳ್ಳಿ. ಬಂದ ತಕ್ಷಣ ಅದನ್ನ ಬಿಚ್ಚಾಕ್ತೀರಾ, ಮತ್ತೆ ಫ್ರೀ ಆಗಿರೋ ಮನೇಲಿ ಬಂದರೆ ಟೀ ಶರ್ಟು ನೈಟಿಗಳು ಈ ಥರ ಹಾಕ್ತೀರಾ. ಹಾಗಾಗಿ ನೀವು ನೋಡಿ ಇನ್ನರ್ ವೇರ್ನ ಸ್ವಲ್ಪ ನೋಡಿ ಮಾಡಿ ಯೂಸ್ ಮಾಡಿ.
ಹಾಂ, ಅಂದರೆ ನೀವು
ಯಾಕೆಂದರೆ ಬಾಡಿಗೆ ಎನಿ ಟೈಮು ಅಂದರೆ ಟೈಟ್ ಟೈಟಾಗಿ ಹಾಕಬೇಡಿ, ಅದು ಬ್ಲಡ್ ಸರ್ಕ್ಯುಲೇಷನ್ ಆಗೋದಿಲ್ಲ. ಮತ್ತು ಇವಾಗೆಲ್ಲ ಹೆಣ್ಮಕ್ಳಿಗೆ ಜಾಸ್ತಿ ಬ್ರೆಸ್ಟ್ ಕ್ಯಾನ್ಸರ್ ಇದು ಬರ್ತಾ ಇದೆ. ಅದಕ್ಕೋಸ್ಕರನಾದ್ರೂ ಈ ಥರ ಕಾಟನ್ ಬಟ್ಟೆ ತಗೊಬಂದು ಏನಿಲ್ಲ, ಕಡಿಮೆ ದುಡ್ಡಿಗೆ ಸ್ಟಿಚ್ ಮಾಡ್ಕೊಡ್ತಾರೆ. ಇದೆಲ್ಲ ಸ್ಲೀವ್ಲೆಸ್ ಅಂದರೆ ಒಂದು 100-150 ರೂಪಾಯಿ ತಗೋಬೋದು ಅಷ್ಟೇ ಒಂದೊಂದು ಬ್ಲೌಸ್ ಸ್ಟಿಚ್ ಮಾಡಲಿಕ್ಕೆ. ಆ ರೀತಿ ಹೊಲ್ಸ್ಕೊಂಡು ಯೂಸ್ ಮಾಡಿ. ನಾನಂತೂ ಯಾವಾಗಲೂ ಇದು ಇದೇ ಥರ ಯೂಸ್ ಮಾಡೋದು.
ಅಂದರೆ ಕಂಫರ್ಟಬಲ್ ನಿಮ್ಗೆ ಯಾರಿಗೆ ಬ್ರಾಸ್ ಎಲ್ಲ ಅಷ್ಟು ಕಂಫರ್ಟಬಲ್ ಅನ್ನಿಸ್ತಿಲ್ಲಪ್ಪ, ಟೈಟ್ ಫೀಲ್ ಆಗುತ್ತೆ ಅನ್ನೋರಿಗೆ ಮನೇಲಿದ್ದರೆ ಈ ಥರ ವೆರಿ ಯೂಸ್ಫುಲ್ ಅಂತ ಹೇಳ್ಬೋದು.
ಎಸ್,
ಹೆಣ್ಮಕ್ಳಿಗೆ ನೋಡಿ ನೀವು ಬೇಕು ಅಂತಂದರೆ ಈ ಥರ ಐಡಿಯಾನ ಉಪಯೋಗಿಸ್ಬೋದು ಅಷ್ಟೇ.
ಯಾರು ಬೈಬೇಡಿ.
ಓಕೆ, ಇವಾಗ ನಾನು ಸ್ವಲ್ಪ ಸೂಪರ್ ಮಾರ್ಕೆಟ್ ಹತ್ರ ಹೋಗ್ತಾ ಇದ್ದೆ. ಬುಜ್ಜಿಗೆ ಒಂದು ಕಾಂಪಿಟೇಷನ್ ಇದೆ ಅಂತ ಹೇಳಿದ್ವಲ್ಲ, ಅಂದರೆ ಕಾಂಪಿಟೇಷನ್ ಅಂದರೆ ಪ್ರಾಜೆಕ್ಟ್ ವರ್ಕ್ ಥರ ಇದು. ನಾವು ಹೈಸ್ಕೂಲಲ್ಲಿ ಇದ್ದಾಗ ಮಾಡಿಸ್ತಾ ಇದ್ರು ನಮಗೆಲ್ಲರಿಗೂ. ಸೊ ಅದನ್ನು ನಾಳೆ ತೋರಿಸ್ತೀನಿ ಸ್ಕೂಲ್ಗೆ ಹೋದಾಗ. ಒಂದಷ್ಟು ಫ್ರೂಟ್ಸ್ನ ತಗೋಬೇಕು ಐಡೆಂಟಿಫಿಕೇಷನ್ಗೆ ಅಂದ್ಬಿಟ್ಟು. ಆ್ಯಂಡ್ ತೋರಿಸ್ತೀನಿ ನಾನು ಸ್ಕೂಲಲ್ಲಿ ಕಂಪ್ಲೀಟಾಗಿ ತೋರಿಸ್ತೀನಿ ನಾಳೆ. ಇವಾಗ ಹೋಗಿ ಸ್ವಲ್ಪ ಫ್ರೂಟ್ಸ್ ಎಲ್ಲ ತೊಗೊಂಡು ಬಂದ್ಬಿಡೋಣ ಬನ್ನಿ. ಹಾಯ್ ಬುಜ್ಜಿ,
ಹಾಯ್.
ಬನ್ನಿ ಹೋಗೋಣ. ಕೀಯಲ್ಲಿ ಮಗನೇ, ಅದೇ ಸ್ಲಿಪ್ಪರ್ ಹಾಕೋ, ಹೊಸದು ಯಾಕೆ ಬುಜ್ಜಿ?
ಬೇಡ ಬಿಡಮ್ಮ.
ಅದು ಹೊಸದೇ ತಾನೇ ಇನ್ನೊಂದು.
ಏನು?
ಸರಿ ಬಾ, ಹಾಕು, ಇದು ಹಾಕು ಬಾ, ನಾನು ಹಾಕೊಡ್ತೀನಿ. ಇದು ಹಾಕು ಮಗನೇ ಕಾಲು.
ಎಲ್ಲಿಗೆ ಹೋಗ್ತಾ ಇದೀವಿ ನಾವು? ಕರೆಕ್ಟಾಗಿ ಹಾಕು ಬುಜ್ಜಿ, ಯಾಕೆ ಇಷ್ಟು ತರಲೆ ಮಾಡ್ತೀಯಾ? ಏನಕ್ಕೆ ಹೋಗ್ತಾ ಇದೀವಿ ನಾವು? ಸುಮ್ಮನಿರು.
ಫ್ರೂಟ್ಸ್ ತರ. ನನಗೆ ಕಾಂಪಿಟೇಷನ್ ಐತೆ.
ಫ್ರೂಟ್ಸ್ ತರೋಕೆ. ಕಾಂಪಿಟೇಷನ್ ಇದೆ ಬುಜ್ಜಿಗೆ, ಅದಕ್ಕೆ ಫ್ರೂಟ್ಸ್ ತರಕ್ ಹೋಗ್ತಾ ಇದ್ದೀವಿ.
ನನಗೊಂದು ಸ್ವಲ್ಪ ಆಕ್ಟಿವಿಟಿ.
ಆಕ್ಟಿವಿಟಿ ಇದೆ, ಆಕ್ಟಿವಿಟಿ ಅಂತೆ.
ಈ ಸೈಡ್ ಬನ್ನಿ, ಕಾಣಿಸ್ತೀರ ನೀವು.
ಕೊಡು.
ನನ್ಗೊಂದು ಸ್ವಲ್ಪ ಆಕ್ಟಿವಿಟಿ.
ಕೀ ಕೊಡು ಮಗನೇ, ಬೈಕ್ ತರ್ತೀನಿ.
ಅವನಿಗೊಂದು ಸ್ವಲ್ಪ ಆಕ್ಟಿವಿಟಿ ಇದೆ ಅಂತೆ ಬುಜ್ಜಿ ಬೇಬಿಗೆ.
ಕೊಡ್ತೀನಿ ಮುಂದೆ. ಏನು?
ಬುಜ್ಜಿ ಬೇಡ.
ಏನ್ ಬೇಕು ಬುಜ್ಜಿ ಮಕ್ಳಿಗೆ? ಬನಾನ ಬೇಕಾ ಅಲ್ಲಿ?
ಯಾವುದು ಮೇಲೆ ಚೆನ್ನಾಗಿದೆ? Wait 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 wait.
ಓಯ್ ಬೇಡ ಬೇಡ ಬೇಡ, ನೀನ್ ಕೊಡಬಾರ್ದು. ಚೆನ್ನಾಗಿರೋದು ತುಂಬ ದೊಡ್ಡ ಚಿಪ್ಪು.
Ice
return ಬರುತ್ತೆ ತಾನೆ?
ಗೊತ್ತಿಲ್ಲ, ರಿಟರ್ನ್ ಬರುತ್ತೆ ಅಲ್ವಾ?
ತಗೋದು ಕೊಡ ಅವ್ರ ಕೈಲಿ.
ತೊಳ್ಳಿ.
ಪೈನಾಪಲ್.
ಅಲ್ಬಾ, ಈ ಕಡೆ ಬಾ, ಇಲ್ ಬಾ, ಇಲ್ ಬಾ, ಮುಂದೆಯಿಂದ ಹಾಕು, ಹಿಡ್ಕೊಳ್ಳೋ.
ಬಿಗಿಯಾಗಿ ನಿಮಗೆ ನಿಧಾನದಲ್ಲಿ ಮಾಡಬೇಕು.
ಮೆಲ್ಲ ಇಡು, ಮೆಲ್ಲ ಇಡು. ಓಕೆ, ಹ್ಞೂ, ಅಲ್ಲಿ ಅಲ್ಲಿ ನಡಿ, ಅಲ್ಲೇ ನಡಿ. Slow slow. Pineapple you want?
ಮರ್ತಿದೆ.
ಮುಳ್ಳು ಚುಚ್ಚುತ್ತಂತೆ. Okay, next.
Next grapes.
You want grapes? ಯಾವುದು?
ನನಗೆ ಇದು.
ಈ ಗ್ರೇಪ್ಸಾ? ಅಯ್ಯಯ್ಯೋ, ಚೆನ್ನಾಗಿಲ್ಲ ಬುಜ್ಜಿ.
ಬೇಡ, ಹೋಗಿದೆ.
ಅದರಲ್ಲೇ ತಗೋಬಿಡಿ.
ಅದು ಕೆಜಿ ಲೆಕ್ಕ.
ಏನಿಲ್ಲ, ಕೊಡ್ತಾರೆ ಅನ್ಸುತ್ತೆ ಮಮ್ಮಿ.
ಇದೆ ಕೊಡು.
ಟೇಸ್ಟಿಂಗ್.
ಉಪ್ಪು ಗ್ರೇಪ್ಸು ಕೊಡಿ. ಇರು, ಕೈ ಕೊಡು, ನನ್ನ ಕೈ.
ಮೆಲ್ಲೆ ಮೆಲ್ಲೆ, ಅಲ್ಲೇ ಇಡು, ಮೆಲ್ಲೆ ಇಡು.
ಆರೆಂಜ್. ವಾಟರ್ಮೆಲನ್.
ಓಕೆ, ಎತ್ಕೋ ಇನ್ನೂ ಆರೆಂಜು ಚೆನ್ನಾಗಿರೋದು ನೋಡಿ ತಗೋ. ಆರೆಂಜ್ ಕಲರ್ ಇರೋದು ತಗೋ ಸ್ವಲ್ಪ.
ವಾಟರ್ಮೆಲನ್.
ವೆಯ್ಟ್ ವೆಯ್ಟ್, ಇಲ್ಲೇ ಇದೆ ಮಗನೇ.
ಏನ್ ಬೇಕು?
ವಾಟರ್ ಮೆಲನ್ ಸ್ಮಾಲ್ ಒನ್ ಇಲ್ಲಿದೆ.
ಎಸ್,
ಏನ್ ಮಾಡ್ತಿದ್ಯಾ ಬುಜ್ಜಿ?
ಅವನೇ ಬಿಲ್ ಮಾಡ್ಕೊಳ್ತಾ ಇದ್ದಾನಾ?
ಆ್ಯಂಡ್ ಮನೆಗೆ ಬಂದ್ವಿ. ನಾನು ಒಂದಷ್ಟು ವೆರೈಟಿ ಫ್ರೂಟ್ಸ್ನ ತಂದಿದ್ದೀನಿ. Orange, apple, grapes, banana, papaya, watermelon, pineapple ಇದನ್ನೆಲ್ಲ. ಯಾಕಂದರೆ ನಾಳೆ ಬುಜ್ಜಿಗೆ ಆ್ಯಕ್ಟಿವಿಟೀಸ್ ಇದೆ ಕ್ಲಾಸಲ್ಲಿ. ಸೊ ಹಾಗಾಗಿ ಕೊಟ್ಟು ಕಳಿಸ್ಬೇಕು ಅಂತ ಹೇಳಿದರು. ಮತ್ತು ನನಗೆ ಓಟ್ಸ್ ಕೂಡ ತಂದೆ, ಓಟ್ಸ್ ಖಾಲಿ ಆಗಿತ್ತು. ಒಂದು ಬಾಸ್ಕೆಟ್ನ ಕೂಡ ತಂದೆ, ಮಮ್ಮಿದು ಮೆಡಿಸಿನ್ಸ್ ಎಲ್ಲ ಹಾಕಿಡೋದಕ್ಕೆ. ಒಂದು ಪೀಲ್ ಮಾಡೋದು ತಂದಿದ್ದೀನಿ, ಪೀಲರು ಚೆನ್ನಾಗಿದೆ. ಅಂದರೆ ಸ್ವಲ್ಪ ಕಾಸ್ಟ್ಲಿನೇ ಆಯಿತು ಅಂತ ಹೇಳ್ಬೋದು. ಇವತ್ತಿನ ಅಡುಗೆ ಬಂದು ಸೂಪರ್ ಡೂಪರಾಗಿಯೇ ಮಾಡಿದ್ದಾರೆ ಮಮ್ಮಿ ಅಂತ ಹೇಳ್ಬೋದು. ತೊಂಡೆಕಾಯಿ ಪಲ್ಯ ಮಾಡಿದ್ದಾರೆ, ಡ್ರೈ ಪಲ್ಯ ಮಾಡಿದ್ದಾರೆ, ಮತ್ತು ತಿಳಿ ಸಾಂಬಾರು ಥರ ಬೇಳೆ ತಿಳಿ ಸಾಂಬಾರನ್ನ ಮಾಡಿದ್ದಾರೆ. ಸಖತ್ತಾಗಿತ್ತು. ಆ್ಯಂಡ್ ಇದ್ರ ಜೊತೆ ಸ್ವಲ್ಪ ರೈಸು, ಜಾಸ್ತಿ ಜಾಸ್ತಿ ಪಲ್ಯ ಹಾಕೊಂಡು ತಿಂದರೆ full diet and healthy food ತಿಂದಂಗೆ ಅನಿಸುತ್ತೆ. ಇವತ್ತಿನ ಬ್ಲಾಗ್ ಇಷ್ಟೇ. Thank you for watching. See you.